ಇಂದಿನ ಕಾರ್ಯಕಲಾಪ ಮಹಾರಾಜ ಹುಟ್ಟಿದ್ದುಂಟು, ಮಹಾರಾಜರ ಅಪ್ಪ ಸತ್ತದುಂಟು, ಇದೆಲ್ಲ ಅವತ್ತು ಬರ್ತಾರಪ್ಪ. ವಾಲೆ ನಾರಾಯಣಪ್ಪ, ದುರ್ಗಮ್ಮ ಮಂಚನ ಮಕ್ಕಳು.
ಏಯ್ ಹೊಂಗೆ ಸಣ್ಣ ಹುಚ್ಚರೇ ಶಾಂತಮ್ಮ ಇಲ್ಲನಾ?
ಅವ್ರು ಇದ್ರಲ್ಲಿ ಇಲ್ಲಪ್ಪ, ಇನ್ನೂ ಅವ್ರು ಹೋಗುದಲ್ಲ.
ಕಳ್ಸ ಅಂದಾಜ್ನಾಗ ಇದೆಯಾ ಹಂಗಾರೆ? ಹ್ಮ್.
ಹೋದ್ರ ಒಂದು ಖರ್ಚಲ್ಲ.
ಮೊನ್ನೆ ನಿಮ್ಮ ಅಣ್ಣನ ಕಳ್ಸಕ್ ಮಾಡಿದ್ರಲ್ಲ,
ಹಾ ಮಹಾರಾಜರೇ, ಇಂದಿನ ಕಾರ್ಯಕಲಾಪಗಳ ಚರ್ಚೆ.
ಆ, ಏನು?
ನೀವು ಹಂಗೆಲ್ಲ ಗಡಿಬಿಡಿ ಮಾಡಬೇಡಿ. ಧರ್ಮಸ್ಥಳ ಸಂಘದಾಗ ಐವತ್ತು ಸಾವಿರ ಸಾಲ ಮಾಡೋದು.
ಏಯ್, ನನ್ನ ಆಳ್ವಿಕೆಯಲ್ಲಿ ನನ್ನ ನಾಡು ಸಮೃದ್ಧಿಯಾಗಿಯೇ ಉಂಟು. ಇಲ್ಲಿ ಹೋಗಿ ಸಾಲ ಮಾಡುವ ಸ್ಥಿತಿಗೆ ನಾನು ಬರಲಿಲ್ಲ. ಅದು ಯಾವ ಸಾಲ ಗೊತ್ತೇನಾ?
ಹ್ಮ್
ಮೊನ್ನೆ ಯಾವುದೋ ಒಂದು ವಸ್ತು ತಂದಿ ಅಂತೆಲ್ಲ, ಅದು ನೀನು ಮಾಡಿದ ಸಾಲ.
ಹೌದೌದು, ಹೌದಾ?
ಅದಕ್ಕಾಗಿ ಒಂದು ಕೊಟ್ಟೇನೆ.
ನಾವೆಲ್ಲ ನೀವು ಇಸ್ಕೊಂಡಿದ್ದಲ್ಲ, ಅದು ಹಂಗೆ ಉಳಿತಪ್ಪ, ಇನ್ನೂ ಬರ್ಲೇ ಇಲ್ಲ.
ಏಯ್! ಹದ ಮೀರಿದ ಮಾತು ಹಲ್ಲಿಗೊಳಿತಾದದ್ದಲ್ಲ.
ಹೌದೌದು ಹೌದು. ಹಾ ಇದು
ಹ್ಮ್.
ಹಾ ಇಲ್ಲಿ ಇಲ್ಲಿ ಉಂಟು. ಧರ್ಮಸ್ಥಳ ಸಂಘದಾಗ ಐವತ್ತು ಸಾವಿರ ಸಾಲ. ಆ ವಿಧವೆಯರ ಸಂಘದ ಉದ್ಘಾಟನೆ ಉಂಟು, ಅದು ಯಾವತ್ತು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದಾದ್ಮೇಲೆ ಹಾ ಇಲ್ಲುಂಟು ಇಲ್ಲುಂಟು. ನಂದೇ ಶೆಟ್ರ ಮಗಳ ಕುಂತಿ ಹಾರವನ್ನು
ಹೇ, ಕುಂಟಿಹಾರ ಅಲ್ವಾ, ಕಂಟಿಹಾರ.
ಅದೇ ನೋಡಿದೆ, ಕಂಟಿ ಹಾರ ಕದ್ದ ಕಳ್ಳನಿಗೆ ಸನ್ಮಾನ ಮಾಡುವುದು.
ಹೇ, ನನ್ನ ನಾಡಿನಲ್ಲಿ ಕಳ್ಳತನ ಮಾಡಿದವರಿಗೆ ಸನ್ಮಾನ ಮಾಡುವವನೇನ ನಾನು? ಏಯ್, ಯಾರಾದ್ರೂ ಕಳ್ಳತನವನ್ನ ಎಸಗಿದ್ರೆ ಈ ನಾಡಿನ ನಿಬಂಧನೆ ಏನು ಬಲ್ಲ?
ಹಾ
ಏನು ಕರಚರವನ್ನ ಕಡಿದು ಬಿಸಾಡುವುದು.
ಏನು? ಖಾರ ಮತ್ತೆ ಉಪ್ಪಿನಕಾಯಿ. ಚಂದ
ಕರಚರಗಳಂದ್ರೆ ಏನು ಗೊತ್ತೇನು? ಕೈಕಾಲುಗಳ ಕೊಳೆದು ಬಿಸಾಡುವುದು.
ನೋಡ್ ನೋಡ್ ತಿಳ್ಕಲ್ಲೇ, ಕೈ ಕಾಲು ಕಡಿಯೋದು, ಖಾರ ಖಾರ ಉಪ್ಪಿನಕಾಯಿ ಅಂತಿಲ್ಲ ಏನಪ್ಪ. ಹ
ಹೌದು, ಈಗ ಏನಾಯಿತು ಅಂತ ನಿನ್ನ ಆಗಮನ ಇಲ್ಲಿಗಾಯಿತು?
ನಂದೇ ಸೆಟ್ರ ಮನೆಗೆ ಒಬ್ಬ ಕಳ್ತನ ಆತು.
ಏಯ್!
ಸಿಡುಮ್ ಗುಡುಮ್ ಮಾಡಬೇಡ್ರಿ, ಮತ್ ತಣ್ಣಗಾತೈತಿ.
ಏಯ್! ಕಸುಬದಾರಿಗೆ ಬೆವರು ಬಿದ್ರೆ ತಣ್ಣಗೆ ಆಗುವುದು.
ಅದು ಎಲ್ಲೆಲ್ಲೆಲ್ಲ ಬಿದ್ರೆ ಆಗುದಿಲ್ಲ.
ಏಯ್! ಎಲ್ಲಿದ್ದಾನೋ?
ಬರ್ತೇನೆ.
ಚಂದ್ರಸೇನನ ನಿಧಾನದಾರಿಕಾರ ನಿನ್ನಲ್ಲೇ ಮುತ್ತಿನ ಹಾರ ಇದೆ ಅಂತೆ ಕೊಡು ಸೌಕರ್ಯಕ್ಕೆ, ನೀನು ಕೊಡು ಸೌಕರ್ಯಕ್ಕೆ. ನೀನು ಕೊಡದೆ ಮೋಸ ಮಾಡಲು ನಾನಾಗಿ ಕೊಡುವೆ ಕೇಳಲ್ಲ. ಸುಮ್ಮನೆ ನೀ ಕಾಸು ಪಡೆಯುವೆ, ಕೊಡು ಹಾರವನು, ನೀನು ಕೊಡು ಹಾರವನು.
ಧಾರಿಕಾರ ಎಂಬುದಾಗಿ ನಿನ್ನನ್ನು ಗುರುತಿಸಿದೆ ನಾನು ಯಾಕೆ ಬಲ್ಲೆಯ? ಚರರಿಂದ ಕೇಳಿ ತಿಳಿಯಲ್ಪಟ್ಟು ಶರವೇಗದ ಘಾವಲು ದೂರದಿಂದ ಕಾಲು ಮಾರ್ಗವನ್ನು ಅನುಸರಿಸಿಕೊಂಡು ಬಂದವನೆಂಬುದನ್ನು ಕೇಳಿ ಖಚಿತಪಡಿಸಿಕೊಂಡವ ನಾನು. ಆದ್ರೆ ಧಾರಿಕಾರ, ನ್ಯಾಯ ವಿಚಕ್ಷಣ ಪುಡುವಾದ ನನ್ನ ಸಮ್ಮುಖದಲ್ಲಿ ನನ್ನದೇ ಆದ ಒಳಗ ಚಾವಡಿಯಲ್ಲಿ ಅಪರಾಧದ ಹೊರೆಯನ್ನು ಹೊತ್ತು ಬಂದು ನಿಂತವ ನೀನು.
ಮಹಾರಾಜ
ಎಂಬಲ್ಲಿಗೆ ನಾನು ನಿಲ್ಲಲ್ಲ, ಅಪರಾಧಿ ಎಂದು ಪರಿಗಣಿಸುವವನಲ್ಲ. ಆದ್ರೆ ಇಲ್ಲಿಯ ನ್ಯಾಯ ವಿಚಕ್ಷಣ ಪುಟವಾಗಿ ಕೇಳ್ತಾ ಇದ್ದೀನಿ, ಹಾರವನ್ನ ಕದ್ದವ ನೀನಾದ್ರೆ ಹಾರವನ್ನ ಕಟ್ಟು, ಕ್ಷಮೆಯಲ್ಲ ಬೇಡ, ಬದುಕುವುದಕ್ಕೆ ಮಾರ್ಗ ನಾನು ತೋರಿಸ್ತೇನೆ.
ಮಹಾರಾಜ, ಒಬ್ಬ ಮಹಾರಾಜನಿಗೆ ಸಾಮ ದಾನ ವೇದ ದಂಡ ಎಂಬಂತ ನಾಲ್ಕು ಗುಣಗಳಿರ್ಬೇಕಂತೆ. ಆ ನಾಲ್ಕು ಗುಣಗಳನ್ನು ನಿನ್ನಲ್ಲಿ ನಾನು ನೋಡ್ತಾ ಇದ್ದೇನೆ ಮಹಾರಾಜ.
ಹ್ಮ್ ಏ
ಅಪರಾಧಿ ನಾನಲ್ಲ, ಯಾವ ಅಪರಾಧಕ್ಕೆ ಮನ ಮಾಡಿದವನು ನಾನಲ್ಲ.
ಹಾ ಹ್ಮ್ ಏನು
ಅಪರಾಧಿ ಅಲ್ಲದೆ ಹೋದ ಅಪರಾಧಿಯ ಸ್ಥಾನದಲ್ಲಿ ನನ್ನ ನಿಲ್ಲಿಸಿ ಶ್ರೇಷ್ಠಿಗಳು ಅವರ ಚರರು ಮೈಯಲ್ಲಿ ಧಾರಾಕಾರವಾಗಿ ರಕ್ತ ಸೋರುವಂತೆ ಹೊಡೆದು ಬಡಿದು ಎಳೆದುಕೊಂಡು ಬಂದಿದ್ದಾರೆ.
ಹ್ಮ್ ಸುಳ್ಳು ಸಾಹಿತ್ಯ. ಹ್ಮ್ ಏನು
ಮಹಾರಾಜ, ಆ ಮುತ್ತಿನ ಹಾರದ ಸತ್ಯ ಕಥೆಯನ್ನು ಹೇಳಿದೆ, ಯಾರೂ ನಂಬುವಂತಿಲ್ಲ.
ಆ ಏನು
ಬಂಜೆಯ ಮಗನೋರ್ವ ಮಲದ ಕೊಂಬು ಹಿಡಿದು ಹೋಗುವುದನ್ನು ಕುರುಡ ನೋಡಿದ, ಕಿವುಡ ಕೇಳಿದ, ಮೂಗ ಹೇಳಿದ ಎಂಬ ಅರ್ಥಕ್ಕೆ ಸಂಬಂಧಪಡ್ತದೆ.
ಹ್ಮ್ ಏನು
ಮಹಾರಾಜ, ಆ ಸೇನೋಗ್ರಹದಲ್ಲಿ ಮಲಗಿ ನಿದ್ರಿಸುವ ಸಂದರ್ಭ ಬರ ಸಿಡಿಲು ಬಡಿದಂತಾಯಿತು.
ಹ್ಮ್ ಆಹಾ
ಶಬ್ದಕ್ಕೊಮ್ಮೆ ಹೆದರಿ ನಾನು ಕಣ್ತೆರೆದು ನೋಡಿದರೆ ಕಲ್ಲಿನಿಂದ ಕೆತ್ತಿದ ಚಿತ್ರದ ಗೊಂಬೆ ಹಂಸವನ್ನು ಜೀವಂತವಾಗಿ ಹಾರಿ ಬಂದು ಮುತ್ತಿನ ಹಾರ ನುಂಗಿ ಯಥಾ ಪ್ರಕಾರ ಕಲ್ಲಾಗಿ ಕುಳಿತುಕೊಂಡಿತು.
ಆ
ಮಹಾರಾಜ, ಈ ಸತ್ಯ ಕಥೆಯನ್ನು ನಂಬಿದಾರು.
ಏ ಧಾರಿಕಾರ, ಎಂತ ಮಾತನಾಡಿಬಿಟ್ಟಿಯ ಧಾರಿಕಾರ.
ಮಹಾರಾಜ,
ಎಲ್ಲಿಯೋ ಬಿದ್ದಿರುವ ಕಲ್ಲನ್ನು ಶಿಲ್ಪಿಯೋರ್ವ ಎತ್ತಿ ತಂದು ತನ್ನ ಕೈಚಳಕವನ್ನು ತೋರಿಸುವುದರ ಮುಖೇನ ಅದಕ್ಕೊಂದು ಆಕೃತಿಯನ್ನು ಕಲ್ಪಿಸ್ತಾನೆ. ನೋಡೋದಿಗರ ಮನವ ಸೆಳೆಯಲಿದ್ದಾನೆ ದೇವಿನ ಸತ್ಯಕ್ಕೆ ದೂರಾದ ಸಾಕ್ಷಿ. ಹೇ ಧಾರಿಕಾರ, ನನ್ನ ತಾಯ್ನಾಡಿನ ನಿಬಂಧನೆಯೇನು ಬಲ್ಲ ಏನು? ಕೈ ಹಿಡಿದ ಮಡದಿಯೇ ಆಗಿರಲಿ, ಜನ್ಮ ಕೊಟ್ಟ ತಂದೆಯೇ ಆಗಿರಲಿ, ಸಾಕ್ಷಿಯಾಧಾರ ಹೌದೊಂದು ಖಚಿತಪಟ್ಟಲ್ಲಿ ಶಿಕ್ಷೆ ವಿಧಿಸುವುದಕ್ಕೆ ಬದ್ಧನಾದವ ನಾನು. ಕಳ್ಳತನಕ್ಕೆ ನನ್ನ ನಾಡಿನಲ್ಲಿ ಸಹ ಯಾವ ಶಿಕ್ಷೆ ಬಲ್ಲ ಏನೋ? ಅವರ ಚರವನ್ನು ಕೊಡಲು ಏ ಧಾರಿಕಾರ, ಯಥೋಚಿತ್ತೊಂದು ಮುತ್ತಿನ ಹಾರಕ್ಕಾಗಿ ಸುಂದರವಾದ ಅಂಗಾಂಗಗಳೆಲ್ಲ ಕೈ ರಕ್ತದ ಮಡುವಿನಲ್ಲಿ ನೋವನ್ನುಣ್ಣುವ ಬದಲು ಹಾರವನ್ನು ಕೊಟ್ಟು ಕ್ಷಮೆಯಲ್ಲ ಬೇಡ.
ಮಹಾರಾಜ, ಮಹಾರಾಜ, ಇಲ್ಲದ ವಸ್ತುವನ್ನು ಕೊಡು ಅಂತ ಕೇಳಿದರೆ ನಾನು ಎಲ್ಲಿಂದ? ಸತ್ಯದ ತುಟಿ ಶಾಶ್ವತ ಅಂತ ಹೇಳ್ತಾರೆ. ಸತ್ಯವನ್ನು ಹೇಳ್ತಾ ಇದ್ದೇನೆ. ಮುತ್ತಿನ ಹಾರವನ್ನು ನಾನು ಕದಿಲಿಲ್ಲ. ನನ್ನಲ್ಲಿ ಯಾವ ಸಾಕ್ಷ್ಯಾಧಾರಗಳೂ ಇಲ್ಲ. ನೋಡಿದ ಈ ನನ್ನ ಎರಡು ಕಣ್ಣುಗಳೇ ನನಗೆ ಸಾಕು. ಸತ್ಯವನ್ನು ಹೇಳ್ತಾ ಇದ್ದೇನೆ. ಮುತ್ತಿನ ಹಾರ ನಾನು ಕದಿಲಿಲ್ಲ. ಮುತ್ತಿನ ಹಾರವನ್ನು ಕಲ್ಲಿನಿಂದ ಕೆತ್ತಿದ ಚಿತ್ರದ ಗೊಂಬೆ ಹಂಸ ನುಂಗಿದ್ದೆ ಹೊರತು ಇನ್ನೇನು ನನಗೆ ಗೊತ್ತಿಲ್ಲ. ಒಮ್ಮೆ ನಿನ್ನ ದೃಷ್ಟಿಯಲ್ಲಿ ನಾನೊಬ್ಬ ಕಳ್ಳನಂತಾದ್ರೆ ನಿನ್ನ ಮಗನೆಂದು ಭಾವಿಸಿ, ಈ ನಾಡಿನ ಪ್ರಜೆಯೆಂದು ಭಾವಿಸಿ ನನಗೆ ನನಗೆ ಮನ್ನಣೆಯ
ಸಿಟ್ಟಲ್ಲು ಗರ್ಜನೆಯಂತೆ ಸಿಟ್ಟಲ್ಲು ಗರ್ಜನೆಯಂತೆ ಕಿಡಿಯುತ್ತ ಚಂದ್ರಸೇನ ಕಿಡಿಯುತ್ತ ಚಂದ್ರಸೇನ ಕೇಳು ಇವನ ಕೈಕಾಲುಗಳನ ಕೈಕಾಲುಗಳನ ಕೈ ಕಾಲು ಕಡೆಯಿರೋ ರಚೆಗಾಗಿರೆ ಓ ರಚೆಗಾಗಿರೆ ಅನ್ನ ನೀರುಗಳನ್ನ ಕೊಡದೇರಿ ಇವಾಗೆ ಕೊಡದೇರಿ ಇವಾಗೆ. ಎಂದು ಚೆನ್ನಿಗೆ ಹೇಳಿ ಎಂದು ಚೆನ್ನಿಗೆ ಹೇಳಿ ನಿನ್ನ ಕೋಪವ ತಾಳಿ ಇಂದು ಕೋಪವ ತಾಳಿ ಇಂದು ಇವನ ಕೈಕಾಲು ಕಳೆಯಿರೋ ಎಂದ ಕಳೆಯಿರೋ ಎಂದ. ಊರ ಹೊರಗೆ ಹಾಕುವ ಅನ್ನ ನೀರು ಕೊಡದಿರೋ ಅನ್ನ ನೀರು ಕೊಡದಿರೋ ಸಾರಿ ನುಡಿದನು ಇವನ ಇಂಥ ಅವಿವೇಕೆ ಇಂಥ ಅವಿವೇಕೆ. ಸಿಟ್ಟಲ್ಲು ಗರ್ಜನೆಯಂತೆ ಸಿಟ್ಟಲ್ಲು ಗರ್ಜನೆಯಂತೆ ಕಿಡಿಯುತ್ತ ಚಂದ್ರಸೇನ ಕಿಡಿಯುತ್ತ ಚಂದ್ರಸೇನ ಕೇಳು ಇವನ ಕೈಕಾಲುಗಳನ ಕೈಕಾಲುಗಳನ. ನಿಧಾನ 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 ಬರಲಿ. ಕೇಳ ಕೇಳ ಸಚಿನ, ಏ ಸಚಿನ್ ಬಾರ ಕೇಳ, ಬಂದಿದ್ದೇನೆ ಕೇಳ ಕೇಳ ಕೇಳ. ಹ್ಮ್ ಹಾ ಹೇಳಿಕೆ ಆಗ್ಲಿ.
ಹ್ಮ್ ಏ ಪದೇ ಪದೇ ನನ್ ಕರೆಸ್ತಾರ. ಹ್ಮ್ ಬಂದ್ ಮಧ್ಯಾಹ್ನ ಮನೆಗೆ ಊಟ ಮಾಡಿ ಹೋಗ್ತೀನಲ್ಲ.
ಹ್ಮ್
ನಾನು ಯಾರು ಅರ್ಥ ಮಾಡ್ಕೊಂಡೆ ಏಳು ಮಕ್ಕ ಚೌಡಿ.
ಯಾರು?
ಶನಿವಾರ ಬಿಟ್ರೆ ಭಾನುವಾರನೇ ಬರೋದು,
ಭಾನುವಾರ ಬಿಟ್ರೆ ಇಲ್ಲ ನಿಜ.
ಸೋಮವಾರ ಪುರ್ಸತ್ತಿದ್ರೆ ಬರ್ತಾನೆ ಬರಲ್ಲ. ಹೌದೌದೌದು.
ಹ್ಮ್
ಏ ನೀನ್ ನಾನು ಕರ್ಸಿ ಕಾರಣ ಏನ?
ಕರ್ಸಿದ ಕಾರಣ ಏನಿಲ್ಲ, ಈ ಒಂದ್ ನಾಲ್ಕೈದು ದಿನ ತಿರುಗಾಟದಲ್ಲಿ ನಮ್ಮ ಮೇಳದವರಿಗೆಲ್ಲ ಒಂದು ಸಮಸ್ಯೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಏನು?
ನಿಧಾನ, ಮಕ್ಳು ಮರಿ ಇದಾರೆ. ಸಮಸ್ಯೆ ಏನಂದ್ರೆ ಮುಖ್ಯವಾಗಿ ನಮ್ಮ ಭಾಗವತರಿಗೆ ಸೊಂಟ ನೋವಂತೆ, ಕೂತು ಕೂತು ಕಾಲು ನೋವಂತೆ.
ಹ್ಮ್ ಹಾ ಹ್ಮ್
ಒಂದೇನಾದ್ರು ಒಂದು ಪರಿಹಾರ ಮಾಡ್ಕೊಡ್ಬೇಕಲ್ಲ.
ಅಂತ
ಹಾ
ಅಡ್ಡ ಮಕ್ಕಳ
ಹಾ, ಅಟ್ ಮಕ್ಕಳಕ್ ನೀವು ಪುರ್ಸತ್ ಕೊಟ್ರದೇ
ಹ್ಮ್
ಮಲ್ಕೊಂಡ್ಲ ಹೋಗಿ.
ಕಳ್ಸ್ಬಾರಿತ್ತಲ್ಲ, ಈ ಸ್ಥಾನಕ್ಕೆ ಇನ್ನೊಬ್ಬ ಇಲ್ಲಲ್ಲ ಬಾಲಕ.
ಹಾ
ಬೆಳಗ್ಗೆ ಆಗಿರೋ ಗುಣಾಗನ್ ಮಾಡುತ್ತೇನೆ.
ಹಾ
ಹಾ, ಬರ್ತಾ ಬರ್ತಾ ಈಗ ಬಂದು ಕಳಿಸ್ತೇನೆ.
ಹ್ಮ್ ಹೌದೌದು.
ಹಾ
ಹ್ಮ್ ಮೊನ್ನೆ ಅರ್ಧ ಎಮ್ಮೆ ಕಳ್ದೋಗಿತ್ತೆ ಅಂತ ಹೇಳ್ತಿಲ್ಲ ಯಾರು?
ಹಾ, ಅದು ಸುದ್ದಿ ಕೊಟ್ಟಾರೆ.
ಆ ಮೂಲೆಗದ್ದೆ ವೀರಂದು.
ಹ್ಮ್
ಹಾ, ಅವ್ರದ್ದೊಂದು ಎಮ್ಮೆ ಒಂದ್ ಮೂರ್ನಾಲ್ಕು ದಿನದಿಂದ ಮನೆಗೆ ಬರಲ್ಲಂತೆ.
ಹಾ,
ಅದಕ್ಕೆ ಏನಾರು ಒಂಚೂರು ದೇವ್ ದೇವ್ರ ಹತ್ರ ಕೇಳು ಅಂತಿದ್ರು.
ಪೂರ್ವ ದಿಕ್ಕಿನಲ್ಲೇ ಹೋಗಿದ್ಯಲ್ಲ ಬಾಲಕ.
ಹಾ ಹಾ
ಎಮ್ಮೆ ಕಳ್ದಿದೆ ಅಂತಲ್ಲ, ಅಲ್ಲ ಆ ಭಾಗದಲ್ಲಿ ಒಂದು ಕೋಣನ್ ಕಳ್ಸ, ಬಂದೇ ಬರ್ತದೆ ಕಣ.
ಹಾ ಹಾ, ಹೌದಾ?
ಹೌದೌದೌದು, ಅವನಿಗೆ ಹೇಳು ಬರ್ತದೆ ಅಂತ ಹೇಳು.
ಆಗ್ಬೋದು. ಹಾ,
ಬೆಳಗ್ಗೆ ನನ್ನ ಹೆಸರಿನ ಮೇಲೆ ಒಂದು ಹುಂಜಿನ ಬಿಡಕ್ ಹೇಳು ಅವನಿಗೆ, ಆಯ್ತಾ?
ಆಯ್ತು. ಇಲ್ಲಿ ಕುಂತವರಿಗೆ ಮತ್ತೆ ನಮ್ಮ ಮೇಳದವರಿಗೆ ನಿನ್ ಮೇಲೆ ಒಂದು ಅನುಮಾನ ಅಲ್ಲ.
ಏನು?
ನಿಧಾನ ಬಾ, ಮಕ್ಕಳು ಮರಿ ಇದಾರೆ.
ಹ್ಮ್
ಏನ್ ಅನುಮಾನ ಅಂದ್ರೆ,
ಶಿವಪ್ಪ ಅನುಮಾನ ಅಂತ ಅನುಮಾನ.
ಹಾ, ಶಿವಪ್ಪಗೂ ಅನುಮಾನವೇ ನಿನ್ ಮೇಲೆ.
ನೀನು ಹೋಗ, ಹೋಗ.
ಹ್ಮ್ ಹ್ಮ್
ಏನ್ ಗೊತ್ತಾ, ನೀನ್ ಅವನ ಮೇಲೆ ಬಂದಿರೋದ್ ನಿಜಾನೋ ಸುಳ್ಳು ಅನ್ನೋದೊಂದು ಅನುಮಾನ.
ನನ್ನ ಮೇಲೆ ಅನುಮಾನ.
ಹಾ
ಹೌದಪ್ಪ,
ಆ ಕೆಂಡಾರ್ಸಿಡು, ನಾನ್ ಬೆಂಕಿ ಮೇಲೆ ನಡಿಯ ಮಗಳು.
ನೀನ್ ಬೆಂಕಿ ಮೇಲೆ ನಡಿಯಂತೆ.
ಹಾ,
ಹ್ಮ್
ಈಗ ಒಂದ್ ಸಣ್ಣದೊಂದ್ ಕರ್ಪೂರ ಕೈಯಲ್ಲಿ ಹಿಡಿದು ನಾ ಇವನ್ ಮೇಲೆ ಬಂದಿದ್ ನಿಜ ಅಂತ ಒಂದ್ ಸಾಬೀತ್ ಮಾಡಿ ತೋರ್ಸು.
ಅದೆಲ್ಲ ಬೇಡ, ಕೈ ಸುಟ್ಟೋಗ್ತದೆ ಬಲ್ಪ. ಬೇಡ ಕಣ, ಅದೆಲ್ಲ ಮಾಡ್ಬೇಡ ಮಕ್ಕಳು.
ಏಯ್ ಅಲ್ಲ,
ಇರ್ಲಿ ಇರ್ಲಿ, ಒಂದ್ ಪ್ರಯತ್ನ ಮಾಡುವ.
ಹ್ಮ್
ಅವನು ಮೂಲೆಗದ್ದೆ ವೀರಿಗೂ ಒಂದು ಅನುಮಾನ ಐತೆ ನಿನ್ ಮೇಲೆ.
ಏನು?
ಏನ ಬಂದು ಸುಳ್ಳ ನಿಜಾನ ಕೇಳ್ಬೇಕು ಅಂತಿದ್ದಾನೆ.
ಹ್ಮ್
ಹಾ,
ಹ್ಮ್ ಹಾ,
ಹೌದಾ? ಹಚ್ಚ ಹಚ್ಚ ನೋಡೋಣ, ಆರ್ಸೆ ಹಚ್ಚು.
ಕೇಳ್ಕೊಳ ಕೇಳ್ಬೇಡ.
ಗಟ್ಟಿ ಹಿಡಿಯ.
ಸರಿಯಾಗಲ್ಲ ಹೋಗ, ಸರಿಯಾಗಲ್ಲ, ಬೇರೆ ಹಚ್ಚ ಹಚ್ಚ.
ಹ್ಮ್ ಬಕೆಟೋ ಬಕೆಟೋ ಬ್ರಹ್ಮ ಕಟ್ಟ
ಏಯ್, ಏನ್ ಬಕೆಟ್ ಬಕೆಟ್?
ಬಕೆಟೋ ಬಕೆಟೋ. ಭಕ್ತ, ಇವನು ಒಳ್ಳೆವಂತ ಮಾಡ್ಕೊಂಡನ.
ಹ್ಮ್ ಹಾ
ಈ ವರ್ಷ ಗದ್ದೆ ಬೆಲೆ ಬಾವಿ ಬಿದ್ದ ಮಗ ಕಣ ಇವನು. ಏಳೆಂಟು ತಿಂಗಳ ಹಿಂದೆ ಬಾವಿ ಬಿದ್ದನವ.
ಹ್ಮ್ ಹಾ
ಇವನು ಒಳ್ಳೆವಂತ ತಳಿಬೇಡ. ಇವ್ನು ನಂಬಿದವರೆಲ್ಲ ಹಾಳೆ.
ಹ್ಮ್
ನನಗೊಂದು ಮೋಸ ಮಾಡಿದನ ಕಣ, ನಂಗೆ ಕೊಡ್ತೀನಿ ಅಂತೇಳಿ ಬೇರೆ ಕೊಟ್ಟು ಸತ್ತ.
ಹಾ.
ಅವನ ಮೇಲೆ ನನಗೊಂದು ಹಠ ಉಂಟು, ಅವನು ಬಿಡೋದಿಲ್ಲ.
ಹಾ. ಹ್ಮ್.
ಆದ್ರೆ ಈಗಲೇ ತೋರಿಸ್ತಾ ಇದ್ದೇನೆ ನನಗೆ ಅನ್ಯಾಯ ಮಾಡಿ ನನಗೆ.
ಆ ಮೂಲಕ ವೀರ ಏನ್ ಮಾಡ್ತೀಯ?
ಅವನು ಇರ್ಲಿ, ಅವನು ನಾನು ನೋಡ್ಕೊಂತೀನಿ, ಒಳಗಂದೊಳಗೆ ಸರಿ ಮಾಡ್ಕೊಂತೀನಿ ನಾನು. ಭಕ್ತ, ಹಾರ ಕಳೆದೋಗಿತ್ತೆ ಅಂತ ಚಿಂತೆ ಮಾಡ್ತೀಯನ? ಆ ಹಾರ ಕಳೆದಿದೆ ಅಂತ ಚಿಂತೆ ಮಾಡಬೇಡ.
ಹಾ.
ಬೆಳಿಗ್ಗೆ ಸೂರ್ಯ ಉದಯಾಗರೊಳಗೆ ಸಿಗಂಗ್ ಮಾಡ್ತೀನಿ. ಬಾರ ಭಕ್ತ, ಈ ಹಾರ ತಗೊಳ್ಳ, ತಗೊಳ್ಳ, ಗೇರಣ್ಣಿನ ಹಾರ ತಗೊಳ್ಳ.